ಆದಿತ್ಯನ ಅಮ್ಮ ದೃಶ್ ಕೆನ್ನೆಗೆ ಚಟಾರೆಂದು ಒಂದು ಕೊಟ್ಟರು. ಇತ್ತ ಧ್ವನಿ ದಂಗಾದಳು. ಯಾಕೆ ಹೊಡೆದೆ ಕೇಳಲ್ವ ಎಂದಾಗ, ನೀವು ತಪ್ಪಾಗಿ ಏನೂ ಮಾಡೋದಿಲ್ಲ ಅಮ್ಮ, ನಾನು ಯಾಕೆ ಪ್ರಶ್ನೆ ಮಾಡಲಿ ಎಂದ. ಇದಕ್ಕೆ ಹೊಡೆದಿದ್ದು. ಪ್ರಶ್ನೆ ಮಾಡಬೇಕು, ನಿನ್ನತನವನ್ನು ನೀನು ಕಾಪಾಡಿಕೊಳ್ಳಬೇಕು. ಅದನ್ನು ಬಿಟ್ಟು ಯಾರೋ ಹೇಳಿದರು ಅಂತ ಕೋಲೆ ಬಸವನಂತೆ ತಲೆ ಆಡಿಸುವುದಲ್ಲ. ನನಗಿಲ್ಲದ ಋಣದ ಚಿಂತೆ ನಿನಗ್ಯಾಕೆ? ನನ್ನ ಬಂಡ ಮಕ್ಕಳನ್ನು ಯಾಕೆ ಇಷ್ಟೊಂದು ಸಹಿಸಿಕೊಂಡು ಈ ಹುಡುಗಿಗೆ ನೋವು ಕೊಟ್ಟೆ ಎನ್ನುತ್ತಾ ಧ್ವನಿಯನ್ನು ಎದುರು ನಿಲ್ಲಿಸಿದರು. ಅಷ್ಟರಲ್ಲಿ ಸೌರವ್ ಬಂದು ತಪ್ಪಾಯಿತು ದೃಶ್ ಎನ್ನುತ್ತಾನೆ. ಅದ್ವಿಕಾ ಮುಖ ಕೆಂಪಗಾಗಿಸಿಕೊಂಡು ಅಲ್ಲೇ ಮೂಲೆಯಲ್ಲಿ ಕುಳಿತಿದ್ದಾಳೆ. ದೃಶ್ ಮಾತ್ರ ಎಲ್ಲರ ವಿಚಿತ್ರ ನಡೆಗೆ ಆಶ್ಚರ್ಯ ವ್ಯಕ್ತಪಡಿಸಿದ್ದಾನೆ. ಮೌರ್ಯ ಬಂದು ಅವನ ತಲ್ಲಣ ಕಮ್ಮಿ ಮಾಡಲು ಆದಷ್ಟು ವಿಷಯವನ್ನು ಅವನು ಮತ್ತು ಧ್ವನಿಗೆ ಕೂರಿಸಿ ಮನೆಯವರ ಎದುರು ಬಿಡುವಿಲ್ಲದೆ ಹೇಳಿಬಿಟ್ಟ. ಎಲ್ಲರೂ ಅವರವರ ಅಭಿಪ್ರಾಯಗಳನ್ನು ಹೇಳಿಯಾಗಿತ್ತು. ಧ್ವನಿ ಎಲ್ಲವನ್ನು ಕೇಳಿ ದೃಶ್ ಕೈ ಬೆಸೆದು ಸಾರಿ ಎಂದಳು. ಕಣ್ಣಲ್ಲೇ ಬೇಡ ಎಂಬಂತೆ ಸನ್ನೆ ಮಾಡಿದ. ಅತ್ತಿಗೆ, ಈಗ ನಿಮ್ಮ ಸರದಿ. ಇಲ್ಲಿ ಆದಷ್ಟು ಘಟನೆಗಳಿಗೆ ನೋವು ತಿಂದಿದ್ದು ಪರೋಕ್ಷವಾಗಿ ನೀವು. ದೃಶ್ ಸಂದರ್ಭವನ್ನು ಹೇಗೋ ನಿವಾರಿಸುತ್ತದೆ, ಆದರೆ ನೀವು? ನನಗೆ ನಿಜಕ್ಕೂ ಬೇಸರವಾಗುತ್ತಿದೆ. ಮಾಡದ ತಪ್ಪಿಗೆ ಸುಮ್ಮನೆ ನೋವು ಅನುಭವಿಸಿದ್ದೀರಾ ಎಂದು. ಈಗ ನಿಮ್ಮ ನಿರ್ಣಯದ ಮೇಲೆ ಅದ್ವಿಕಾ ಮತ್ತು ಸೌರವ್ ಇಬ್ಬರಿಗೂ ಶಿಕ್ಷೆ ಕೊಡಿ ಎಂದ. ಸೌರವ್ ತಾನೇ ಅವರಿಬ್ಬರ ಹತ್ತಿರ ಬಂದು, ನೀವು ಏನು ಶಿಕ್ಷೆ ಕೊಟ್ಟರೂ ನಾನು ತೆಗೆದುಕೊಳ್ಳಲು ಸಿದ್ಧ, ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಆಗಲೇಬೇಕು ಎನ್ನುತ್ತಾ ತಲೆ ತಗ್ಗಿಸಿ ನಿಂತ. ಎಲ್ಲರೂ ಅದ್ವಿಕಾ ಎಲ್ಲಿ ಹೋದಳು ಎಂದು ಹುಡುಕುತ್ತಿದ್ದರು. ಮನೆ ಹಿಂದೆ ಬಾವಿ ಕಟ್ಟೆ ಹತ್ತಿರ ಜೋರಾಗಿ ಶಬ್ದವಾಯಿತು. ಎಲ್ಲರೂ ಒಂದೇ ಹೇಟಿಗೆ ಓಡಿದರು. ನೋಡಿದರೆ ಅದ್ವಿಕಾ ಜಿಗಿದು ಬಿಟ್ಟಿದ್ದಾಳೆ. ಧ್ವನಿ, ದೃಶ್ ಕಾಪಾಡು ಅವಳನ್ನು ಎನ್ನುತ್ತಾ ಹೇಳಿದರೆ ಅವನು ಕ್ಷಣವೂ ಯೋಚನೆ ಮಾಡದೆ ಬಾವಿಗೆ ಜಿಗಿದು ಬಿಟ್ಟ. ಬಲವಾದ ಎರಡು ಹಗ್ಗ ಕೆಳಗೆ ಇಳಿಬಿಟ್ಟರು. ಇತ್ತ ಅದ್ವಿಕಾ ಅಪ್ಪ ಅಮ್ಮ ಇಬ್ಬರು ಕಂಗಾಲಾಗಿ ಅಳುತ್ತಿದ್ದರು. ಮೌರ್ಯ, ಆಕಾಶ್, ಸೌರವ್ ಎಲ್ಲರೂ ಹಗ್ಗವನ್ನು ಬಲವಾಗಿ ಹಿಡಿದರೆ ದೃಶ್ ಅವಳನ್ನು ಹರಸಾಹಸ ಮಾಡುತ್ತಾ ಅರೆ ಪ್ರಜ್ಞೆಯಲ್ಲಿ ಇದ್ದವಳನ್ನು ಮೇಲೆ ತರುವಲ್ಲಿ ಯಶಸ್ವಿಯಾಗಿದ್ದ. ತಡಮಾಡದೆ ಧ್ವನಿ ಅವಳಿಗೆ ಪ್ರಜ್ಞೆ ಬರಿಸಲು ಎಲ್ಲ ಪ್ರಯತ್ನ ಮಾಡುತ್ತಿದ್ದಳು. ಅವಳ ಕೈಕಾಲುಗಳ ಉಜ್ಜಿ ಎನ್ನುತ್ತಾ ಅವಳ ಹೊಟ್ಟೆಯಲ್ಲಿ ಸೇರಿದ್ದ ನೀರು ತೆಗೆಯುತ್ತಿದ್ದಳು. ಕೊನೆಗೂ ಮೆಲ್ಲನೆ ಕಣ್ಣು ಬಿಟ್ಟವಳ ನೋಡಿ ಸಮಾಧಾನದ ಉಸಿರು ದಬ್ಬಿದರು. ಅಲ್ಲೇ ಇತ್ತ ಟವಲ್ ತೆಗೆದು ತಲೆ ಒರೆಸುತ್ತಾ ಚಿಕ್ಕಮ್ಮನಿಗೆ ಹಂಡೆಯಲ್ಲಿ ಇದ್ದ ಕೆಂಡ ಒಂದು ಬಟ್ಟಲಲ್ಲಿ ತರಲು ಹೇಳಿ ಕೈಕಾಲಿಗೆ ಶಾಖ ಕೊಟ್ಟಳು. ಅದ್ವಿಕ ಕಣ್ಣಲ್ಲಿ ಜಲಧಾರೆ ಎಡಬಿಡದೆ ಹರಿಯುತ್ತಿತ್ತು. ತನ್ನ ಶುಶ್ರೂಷೆ ಮಾಡುತ್ತಿದ್ದ ಹುಡುಗಿಯನ್ನು ಒಮ್ಮೆಲೆ ತಬ್ಬಿಕೊಂಡು, ನನ್ನನ್ನು ಕ್ಷಮಿಸಿಬಿಡು, ನಿನಗೆ ಬದುಕುವ ಯಾವ ಅರ್ಹತೆ ಇಲ್ಲ, ಇನ್ನು ನೀನು ಹೀಗೆಲ್ಲ ಮಾಡಿದರೆ ಉಸಿರು ಕಟ್ಟುತ್ತಿದೆ, ನನ್ನ ತಪ್ಪಿಗೆ ಅದೇ ಸರಿಯಾದ ಶಿಕ್ಷೆ ಎಂದಾಗ ಧ್ವನಿಗೆ ಅವಳ ಅಪ್ಪ ಅಮ್ಮ ಕೂಡ ಕೈ ಮುಗಿದು ನಿಂತರು. ಚಿಕ್ಕ ವಯಸ್ಸಿಂದ ಅವಳ ತಲೆಗೆ ದೃಶ್ ನಿನ್ನವನೆಂದು ತುಂಬಿ ಹಾಳು ಮಾಡಿಬಿಟ್ಟೆವು, ಕ್ಷಮಿಸಿಬಿಡಮ್ಮ, ಒಂದೇ ಒಂದು ಅವಕಾಶ ಕೊಡು ಅವಳಿಗೆ ಎಂದಾಗ, ಸರಿ, ಇನ್ನು ಯಾರ ಬಾಳಲ್ಲಿ ಈ ರೀತಿ ಆಟ ಆಡಬೇಡ ಅದ್ವಿಕಾ, ಮೊದಲು ಹೋಗಿ ಅಮ್ಮನ ಹತ್ತಿರ ಕ್ಷಮೆ ಕೇಳು, ಅವರು ಕ್ಷಮಿಸಿದರೆ ನಾನು ಕ್ಷಮಿಸಿದ್ದಂತೆ ಎಂದಾಗ ಎದ್ದು ಹೋಗಿ ಅವರ ಕಾಲು ಹಿಡಿದುಕೊಂಡು ಗೋಳಾಡಿದಳು.
ಹೇಳು ಅದ್ವಿಕಾ, ನಾನು ನನ್ನ ಮಗನನ್ನು ಕಳೆದುಕೊಂಡಿದ್ದೇನೆ. ಹಾಗೆ ನಿನ್ನ ಅಪ್ಪ ಅಮ್ಮ ನಿನ್ನನ್ನು ಕಳೆದುಕೊಂಡರೆ ನೋವು ಎಷ್ಟಿರುತ್ತದೆ ಎಂದು ಗೊತ್ತು. ಇರುವ ಮುಂದಿನ ಜೀವನವನ್ನು ಸುಮ್ಮನೆ ಇಂತಹ ತರ್ಕಗಳಿಗೆ ಬಲಿ ಕೊಡಬೇಡ, ಹೋಗು, ಕ್ಷಮಿಸಿದ್ದೇನೆ ಎಂದಾಗ ಕಡೇ ಬಾರಿ ಹತ್ತಿರ ಬಂದು ಧ್ವನಿ ಮತ್ತು ದೃಶ್ ಕೈ ಸೇರಿಸಿ ಸಾರಿ, ನಿಮ್ಮಿಬ್ಬರ ಜೋಡಿ ಚಂದ ಎನ್ನುತ್ತಾ ನಗೆ ಬೀರಿದಳು. ಒಬ್ಬರು ಮಾಡಿದರು ಎನ್ನುತ್ತಾ ಎಲ್ಲರೂ ಹಾಗೆ ಸಾಧಿಸುತ್ತಾ ಹೋದರೆ ಹೇಗೆ? ಜೀವನದಲ್ಲಿ ಕ್ಷಮೆಯೂ ಒಂದು ಭಾಗವಾಗಿರಬೇಕು, ಆದರೆ ಅದು ಅತಿರೇಕಕ್ಕೆ ಹೋಗಬಾರದು. ಪ್ರೀತಿ ಅದರ ಪ್ರೀತಿ ಎಲ್ಲವೂ ಭಿನ್ನ, ಆದರೆ ಋಣಾನುಬಂಧ ಯಾರಲ್ಲಿದೆ ಅವರೊಂದಿಗೆ ಜೀವನದ ನಂಟು ಸಾಗುವುದು. ನಾವು ಏನೇ ಮಾಡಿದರೂ ಮೇಲೊಬ್ಬನ ನಿರ್ಣಯವೇ ಕೊನೆ ಅಲ್ಲವೇ? 4 ದಿನದ ಬದುಕನ್ನು ಖುಷಿಯಾಗಿ ನಗುನಗುತ್ತಾ ಬದುಕಿ ಹೋಗಬೇಕು. ಸೇಡು ಸಿಟ್ಟು ಎನ್ನುವ ಕಳೆದು ಬಿಟ್ಟರೆ ಕೊನೆಯಲ್ಲಿ ಒತ್ತೊಯ್ಯುವುದಾದರೂ ಏನು? ಸರಿ, ಈಗ ನಾನು ನನ್ನ ಸೊಸೆಯನ್ನು ಕರ್ಕೊಂಡು ಹೋಗ್ತೀನಿ, ಮುಂದೆ ಅವಳನ್ನು ರಿಸ್ಕಿಗೆ ಹಾಕಲು ನಾನು ತಯಾರಿಲ್ಲ ಎನ್ನುತ್ತಾ ಆದಿತ್ಯನ ಅಮ್ಮ ಧ್ವನಿಯನ್ನು ಕೈ ಹಿಡಿದರು. ಅಮ್ಮ, ನಾನು ಎಂದು ದೃಶ್ ಕೇಳಿದರೆ, ನೀನು ತ್ಯಾಗಮಯಿ, ದಾನಶೂರ ಥರ ಮತ್ತೆ ಏನಾದರೂ ಎಡವಟ್ಟು ಮಾಡಿ ನನ್ನ ಮಗಳಿಗೆ ನೋವು ಮಾಡಿದರೆ ಅದೆಲ್ಲ ಆಗುವುದಿಲ್ಲ. ನೀನು ಕದಂಬ ಮನೆಯಲ್ಲಿರುವ ಇವಳು ನನ್ನ ಮನೆಯಲ್ಲಿ ಇರ್ತಾಳೆ, ಆಗ ಇಬ್ಬರು ನೆಮ್ಮದಿಯಾಗಿರಬಹುದು ಎಂದಾಗ ಧ್ವನಿ ಮುಖ ಸಪ್ಪಗೆ ಮಾಡಿಕೊಂಡಳು. ಹಾಗೆಲ್ಲ ಮಾಡಬೇಡಿ, ಈಗ ತಾನೇ ಇಬ್ಬರು ಸರಿ ಹೋಗಿದ್ದೇವೆ, ಇನ್ಮೇಲೆ ಆ ರೀತಿಯೆಲ್ಲ ನಾನು ಮಾಡುವುದಿಲ್ಲ ನನ್ನಾಣೆ ಎಂದಾಗ ಅವರು ನಿನ್ನ ಮೇಲೆ ನಂಬಿಕೆ ಇಲ್ಲ, ಹೋಗು ಎಂದರು. ಮಮ್ಮಿ, ಮಾ, ನೀನಾದರೂ ಹೇಳು ಎನ್ನುತ್ತಾ ಪರಿಮಳ ಅವರ ಬಳಿ ಬಂದ. ಅವಳು ಏನು ತಪ್ಪು ಹೇಳಿಲ್ಲ, ಅವಳ ಪಾಯಿಂಟ್ ಸರಿಯಾಗಿದೆ, ನಾನು ಅವಳ ಮಾತಿಗೆ ಬೆಂಬಲ ಕೊಡುತ್ತೇನೆ ಎಂದಾಗ, ಅರೆ ಅಮ್ಮ ಪ್ಲೀಸ್ ಎಂದ. ನಂಬಲ್ಲ ಕಣೋ ನಿನ್ನನ್ನು ಎನ್ನುತ್ತಾ ಮನೆಯವರೆಲ್ಲರೂ ತಲೆಯಲ್ಲಾಡಿಸಿದರು. ಆಗ ಇಬ್ಬರು ಅಮ್ಮಂದಿರನ್ನು ಎದುರಿಗೆ ನಿಲ್ಲಿಸಿ, ನಿಮ್ಮಾಣೆ, ಇನ್ನ ಮುಂದೆ ಇವಳನ್ನು ಬಿಟ್ಟು ಎಲ್ಲಿ ಹೋಗೋದಿಲ್ಲ, ಬೇಕಿದ್ದರೆ ಒಂದು ನಾಯಿ ಚೈನ್ ನನ್ನ ಕತ್ತಿಗೆ ಹಾಕಿ ಅವಳ ಕೈಗೆ ಕೊಟ್ಟು ಬಿಡಿ, ನನಗೇನು ಅಡ್ಡಿಲ್ಲ, ಆದರೆ ಈ ಥರ ನಾನೊಂದು ತೀರ ಅವಳೊಂದು ತೀರ ಮಾಡಬೇಡಿ ಎಂದಾಗ ಎಲ್ಲರೂ ನಕ್ಕು ಬಿಟ್ಟರು. ಸರಿ ಸರಿ ಎನ್ನುತ್ತಾ ಒಂದು ಹೊಸ ಪ್ರೇಮದ ಮುನ್ನುಡಿಗೆ ಎರಡು ಕುಟುಂಬಗಳು ಮನಪೂರ್ವಕವಾಗಿ ಆಶೀರ್ವದಿಸಿದರು. ತೀರದಷ್ಟು ಒಲವಿನ ಕಡಲಲ್ಲಿ ಧ್ವನಿ ಮತ್ತು ದೃಶ್ ಈಗ ಈಜುತ್ತಿದ್ದರು. ಒಂದು ವಾರ ಕುಶಾಲನಗರದಲ್ಲಿ ಎಲ್ಲರೂ ಇದ್ದರು. ಅವಳ ಆಸೆಯಂತೆ ದೀಪೋತ್ಸವವು ನಡೆಯಿತು. ದೃಶ್ ಜೊತೆ ಗುಡ್ಡದಲ್ಲಿ 1000 ದೀಪ ಬೆಳಗಿ ಆನಂದಪಟ್ಟಳು. ಎಲ್ಲರೂ ದೀಪೋತ್ಸವ ಕಣ್ತುಂಬಿಕೊಂಡು ಮನೆಗೆ ಹೋದಾಗ ಮಂಟಪದಲ್ಲಿ ಇದ್ದಿದ್ದು ಇವರಿಬ್ಬರೇ. ಅವನ ಎದೆಗೆ ಹೊರಗೆ ಕಂಬದ ಪಕ್ಕ ಕುಳಿತಿದ್ದಳು. ಕತ್ತಲ ರಾತ್ರಿ, ಮಂದ ಬೆಳಕು, ತಂಪು ತಂಗಾಳಿ, ಹೊಳೆಯುವ ಚಂದ್ರ. ಎಲ್ಲರೂ ಅವಳ ಅಂದವನ್ನು ಅವನ ಕಣ್ಣಿನಲ್ಲಿ ಇನ್ನಷ್ಟು ಇಮ್ಮಡಿಗೊಳಿಸಲು ತಮ್ಮ ತಮ್ಮ ಕಾಣಿಕೆ ನೀಡಿದ್ದರು.
ನನ್ನ ಕನಸನ್ನು ಹೇಗೋ ಪೂರೈಸಿಬಿಟ್ಟೆ. ನೀನು ಯಾಕೆ ನಿನ್ನ ಕನಸಿನ ದೂರ ಉಳಿದಿರುವ ವಿಂಗ್ ಕಮಾಂಡರ್ ದೃಶ್ ಕದಂಬ ಅವರೇ ಎಂದಾಗ ಗಾಬರಿಯಾದ ಧ್ವನಿ, ನಿನಗೆ ವಿಷಯ ಹೇಗೆ ಗೊತ್ತು ಎಂದು ಕೇಳಿದ. ದುಬೈ ಫ್ಲೈಯಿಂಗ್ ಕ್ಲಬ್ ಲೀಡರ್ ಬೋರ್ಡ್ನಲ್ಲಿ ಇದ್ದ ಮೊದಲ ಹೆಸರು ವಿಂಗ್ ಕಮಾಂಡರ್ ದೃಶ್ ಕದಂಬ. ದೃಶ್, ನೀನು ಯಾಕೆ ಸಸ್ಪೆಂಡ್ ಆಗಿರೋದು ಎಂದು ಕೇಳಿದಾಗ 2 ನಿಮಿಷ ಮೌನ ಅವನಲ್ಲಿ. ನಂತರ, ನಾನು ಚಿಕ್ಕ ವಯಸ್ಸಿನಿಂದ ಕಂಡ ಕನಸು ವಿಂಗ್ ಕಮಾಂಡರ್ ಆಗಿ ವಾಯುದಳದಲ್ಲಿ ಸೇವೆ ಸಲ್ಲಿಸಬೇಕೆಂದು. ಅದನ್ನು ತುಂಬ ಚಿಕ್ಕ ವಯಸ್ಸಿಗೆ ನನಸು ಮಾಡಿಕೊಂಡಿದ್ದೆ ಸಹ. ಆದರೆ ಕೆಲವೊಮ್ಮೆ ನಮ್ಮ ಪಾಲಿಗೆ ಈ ರೀತಿ ಎಲ್ಲವನ್ನು ಕೊಡುವುದಿಲ್ಲ ಎನ್ನುವುದಕ್ಕೆ ನಾನೇ ಸಾಕ್ಷಿ. ಅವತ್ತು ಒಂದು ಮಿಷನ್ ಮೇಲೆ ನಾನು ಮತ್ತು ನನ್ನ ಗೆಳೆಯ ಇಬ್ಬರು ಒಂದು ಚಿಕ್ಕ ಯುದ್ಧ ವಿಮಾನದೊಂದಿಗೆ ಆಕಾಶಕ್ಕೆ ಹಾರಿದ್ದೆವು. ಆದರೆ ಏರ್ಫೋರ್ಸ್ ನಿಯಮ ಇದೆ, ಒಬ್ಬ ಏರ್ ಪೈಲಟ್ ತನಕ ಶುರು ಮಾಡುವುದಕ್ಕೂ ಮುನ್ನ ಪ್ರತಿಯೊಂದು ಇಂಜಿನ್ ಕಂಡೀಷನ್ ತುಂಬ ಸೂಕ್ಷ್ಮವಾಗಿ ಚೆಕ್ ಮಾಡಬೇಕು. ಆದರೆ ಬೇಕೆಂದೇ ಈ ವಿಮಾನ ಪತನ ಮಾಡುವುದಕ್ಕೆ ನಮ್ಮವರೇ ಯಾರೋ ಶತ್ರುಗಳೊಂದಿಗೆ ಕೈಜೋಡಿಸಿ ಬಿಟ್ಟಿದ್ದರು. ನಾವಿಬ್ಬರು ಹಾರುವುದಕ್ಕೂ ಮುನ್ನ ಎಲ್ಲವನ್ನೂ ಚೆಕ್ ಮಾಡಿ ರಿಜಿಸ್ಟರ್ನಲ್ಲಿ ವರದಿ ಸಲ್ಲಿಸಿ ಬರುವುದರ ಒಳಗೆ ಯಾರೋ ಇಂಜಿನ್ ಫೇಲ್ಯೂರ್ ಮಾಡಿದರು. ನಾವಿಬ್ಬರು ಟೇಕಪ್ ಮಾಡಿ ಸ್ಕೈ ಸರ್ವೆ ಮಾಡುತ್ತಿರಬೇಕಾದರೆ ಆ ಯುದ್ಧ ವಿಮಾನ ಹಿಡಿತ ತಪ್ಪಿತು. ನಾವಿದ್ದಿದ್ದು ಇಂಡಿಯಾ ಬಾರ್ಡರ್ನಲ್ಲಿ. ನನಗೆ ಮತ್ತು ನನ್ನ ಸ್ನೇಹಿತ ಇಬ್ಬರಿಗೂ ಇದ್ದಿದ್ದು ಒಂದೇ ಆಯ್ಕೆ, ಪ್ರಾಣ ಉಳಿಸಿಕೊಳ್ಳಲು ನಾವಿಬ್ಬರು ವಿಮಾನದಿಂದ ಜಿಗಿಯಬೇಕಿತ್ತು. ಆದರೆ ಇಂಜಿನ್ನಲ್ಲಿ ಫ್ಯೂಲ್ ಇದ್ದರಿಂದ ಅದು ಪತನವಾದಾಗ ಬ್ಲಾಸ್ಟ್ ಆಗುವ ಸಾಧ್ಯತೆ ಇತ್ತು. ಇಬ್ಬರು ಲೈಫ್ ಜಾಕೆಟ್ ಧರಿಸಿ ನೀರಿನ ಮಧ್ಯದಲ್ಲಿ ಪತನ ಮಾಡಲು ನಿರ್ಣಯಿಸಿಬಿಟ್ಟೆವು. ಆದರೆ ಬರಬರುತ್ತ ವಿಮಾನ ನಮ್ಮ ಕಂಟ್ರೋಲ್ ತಪ್ಪಿ ನಮ್ಮ ಬಾರ್ಡರ್ ದಾಟಿಬಿಟ್ಟಿತು. ಅದು ಅಫಿಷಿಯಲಿ ತುಂಬ ದೊಡ್ಡ ತಪ್ಪು. ಗಡಿ ನಿಯಂತ್ರಣ ರೇಖೆ ದಾಟಬಾರದು ನಾವು. ಅಷ್ಟರಲ್ಲಿ ನಮ್ಮ ವಿಮಾನವನ್ನು ಆ ಕಡೆ ಸೇನೆಯವರು ಒಡೆದುರುಳಿಸಲು ನೋಡಿದರು. ಅಷ್ಟೇನು ಬಹಳ ಎತ್ತರ ಪ್ರದೇಶದಲ್ಲಿ ನಾವಿರಲಿಲ್ಲ. ಸುತ್ತಲೂ ನೀರು ತುಂಬಿದ ಪ್ರದೇಶದಲ್ಲಿ ನಾವು ಆಗುವ ಅವಘಡ ತಪ್ಪಿಸುವುದಕ್ಕೆ ನೀರಿಗೆ ಜಿಗಿದು ಬಿಟ್ಟೆವು. ವಿಮಾನವನ್ನು ಅವರು ಒಡೆದು ಉರುಳಿಸಿದರು. ನಮ್ಮಿಬ್ಬರನ್ನು ಅಲ್ಲಿನ ಸೇನೆ ಕರೆತಂದು ನಮ್ಮವರಲ್ಲಿ ಸ್ಪಷ್ಟನೆ ಕೇಳಿತು. ವಿಪರ್ಯಾಸ ಎಂದರೆ ಅಲ್ಲಿ ಒಂದು ಚಾಲಕಿ ಕೈ ಕೆಲಸ ಮಾಡಿತ್ತು. ಆಕ್ಷನ್ ತೆಗೆದುಕೊಳ್ಳುತ್ತೇವೆ ಎಂದು ನಮ್ಮನ್ನು ಕರೆಸಿಕೊಂಡರು ಏರ್ಫೋರ್ಸ್ ಪಡೆ. ಕೋರ್ಟ್ ಮಾರ್ಷಲ್ ಇಬ್ಬರನ್ನು ಪ್ರಶ್ನೆಗೆ ಒಳಪಡಿಸಿತು. ಆದರೆ ನಮ್ಮಿಬ್ಬರಲ್ಲಿ ಸ್ಪಷ್ಟನೆ ನೀಡಲು ಯಾವ ಸಾಕ್ಷಿ ಇರಲಿಲ್ಲ. ವಿಮಾನ ಪತನವಾಗುವುದಕ್ಕೆ ನಮ್ಮ ನಿರ್ಲಕ್ಷ್ಯ ಕಾರಣ ಎಂದು, ಅದರ ಜೊತೆಗೆ ಗಡಿರೇಖೆ ದಾಟಿದ ತಪ್ಪಿಗೆ ನಮ್ಮಿಬ್ಬರನ್ನು ಸಸ್ಪೆಂಡ್ ಮಾಡಲಾಗಿತ್ತು ಎಂದು ಹೇಳಿದ.
ಈಗಲೂ ಹಾರಾಟವನ್ನು ಎಷ್ಟು ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ ಗೊತ್ತಾ ಧ್ವನಿ? ದೃಶ್, ಆದರೂ ನೀನು ಸಸ್ಪೆಂಡ್ ಆದ ನಂತರ ತಪ್ಪು ಯಾರದು ಎಂದು ಪತ್ತೆದಾರಿ ಮಾಡಬೇಕಾಗಿತ್ತು. ನಮ್ಮ ಸೇನೆಯಲ್ಲಿ ಈ ರೀತಿ ಮಾಡುವುದೆಲ್ಲ ತಪ್ಪು. ಏನಿದ್ದರೂ ನೇರ ವಿಚಾರಣೆ, ಅನಂತರ ಕೋರ್ಟ್ ಮಾರ್ಷಲ್, ಇವೆರಡೇ ಅಲ್ಲಿನ ನ್ಯಾಯ ದೇವತೆ. ಅಲ್ಲಿನ ಎಲ್ಲ ಮಾಹಿತಿಗೂ ನಾವು ತಲೆಬಾಗಲೇಬೇಕು. ಜೊತೆಯಲ್ಲೇ ಇದ್ದು ಕೆಲಸ ಮಾಡುವುದು ಮಹಾ ಅಪರಾಧ. ಅದಕ್ಕೆ ಒಂದು ಬಾರಿ ಅಲ್ಲಿಂದ ಕಳಿಸಿದ ಮೇಲೆ ನಾನು ಹಿಂದೆ ಯಾವುದೇ ಕೆಲಸ ಮಾಡಲಿಲ್ಲ. ಮನಸ್ಸು ಮಾಡಿದರೆ ಅದು ಕೇವಲ ಒಂದು ದಿನದ ಕೆಲಸವಾಗಿರುತ್ತಿತ್ತು. ಹಾಗಾದರೆ ನಿನ್ನ ಶ್ರಮಕ್ಕೆ ಬೆಲೆ ಇಲ್ಲವೇ? ನನಗೆ ಇದು ಸರಿ ಬರುತ್ತಿಲ್ಲ ಎಂದಳು. ಗೊತ್ತಿಲ್ಲ, ಆದರೆ ಮೊನ್ನೆ ಎಷ್ಟೇ ನೋಟಿಸ್ ಬಂದಿತ್ತು. ನಮ್ಮ ಅಕಾಡೆಮಿಕ್ ಬಿಹೇವಿಯರ್ ಮತ್ತು ಮೆಡಲ್ಗಳು ನೋಡಿ ಹೊಸ ಆಫೀಸರ್ ಸಸ್ಪೆನ್ಸಸ್ 3 ವರ್ಷಕ್ಕೆ ಕಡಿತ ಮಾಡುವೆವು. ಕೋರ್ಟ್ ಮಾರ್ಷಲ್ನಲ್ಲಿ ಬಂದು ಜಡ್ಜ್ಮೆಂಟ್ ಕೇಳಿಕೊಂಡು ರಿಪೋರ್ಟ್ ಆಗುವುದಕ್ಕೆ ಇನ್ನೊಂದು ಅವಕಾಶ ಇದೆ ಎಂದರು. ಅಲ್ಲದೆ ಈ ಬಾರಿ ದುಬೈನಲ್ಲೇ ಕೆಲಸ ಮಾಡುವ ಅವಕಾಶ ಕೊಡುತ್ತೇವೆ ಎಂದರು. ಆದರೆ ನಾನು ಅದಕ್ಕೆ ಪ್ರತಿಕ್ರಿಯಿಸಿಲ್ಲ. ಅದು ಹೇಗೆ ಆಗುತ್ತದೆ? ನೀನು ಮತ್ತೊಂದು ಅವಕಾಶ ಸಿಕ್ಕಿರುವುದನ್ನು ಬಿಟ್ಟು ಕೊಡಬಾರದು. ದುಬೈನಲ್ಲಿ ಕೆಲಸ ಅನ್ನುತ್ತೀಯ. ಈ ಬಿಸ್ನೆಸ್ ಅದು ಇದು ನೋಡಿಕೊಳ್ಳಲು ಮನೆ ತುಂಬ ಜನ ಇದ್ದಾರೆ. ಆದರೆ ಲಕ್ಷದಲ್ಲಿ ಒಬ್ಬರು ಮಾಡುವ ಕೆಲಸ ನಿನ್ನದು. ಈಗ ಅಭ್ಯಾಸ ಬೇರೆ ತಪ್ಪಿ ಹೋಗಿದೆ. ನೀನು ಮತ್ತೆ ಜಾಯಿನ್ ಆಗಬೇಕು. ಇದು ನನ್ನ ಆಸೆ ಎಂದಾಗ ಅವಳ ಹಣೆಗೆ ಮುತ್ತಿಟ್ಟು, ಖಂಡಿತ. ನೀನು ನನಗೆ ಸಿಕ್ಕ ಮೇಲೆ ಕಳೆದುಕೊಂಡ ಎಷ್ಟೋ ವಿಷಯಗಳು ನನ್ನ ಬದುಕಿಗೆ ವಾಪಸ್ ಬಂದಿದೆ, ಅದರಲ್ಲಿ ಇದು ಕೂಡ ಎಂದಾಗ ಚಂದವಾಗಿ ನಕ್ಕುಬಿಟ್ಟಳು. ಇನ್ನು 2 ವರ್ಷ ನಿನ್ನ ಓದು ಮುಗಿಯುತ್ತೆ. ಆಮೇಲೆ ನೀನು ಪೈಲಟ್ ಆಗುತ್ತೀಯ. ಅಲ್ಲಿಯವರೆಗೂ ನಾನು ಎಲ್ಲ ವಿಷಯದಲ್ಲಿ ಸಹಕಾರ ನೀಡುತ್ತೇನೆ. ನೀನು ನಿನ್ನ ಕನಸನ್ನು ಪೂರೈಸಿಕೊಳ್ಳಬೇಕು ಅಷ್ಟೆ. ಅದೆಲ್ಲ ಆಗುವ ತನಕ ಮಕ್ಕಳು ಅದು ಇದು ಎನ್ನುವ ಯೋಚನೆ ಸ್ವಲ್ಪ ದೂರ ಇರಲಿ ಎಂದಾಗ ಓಕೆ ಕಮಾಂಡರ್ ಎಂದಳು. ತರ್ಲೆ ಎನ್ನುತ್ತಾ ಅವಳನ್ನು ಅಪ್ಪಿ ಮುದ್ದಾಡಿದ. 5 ವರ್ಷಗಳ ನಂತರ. ಏನು ಜರ್ನಿ ಹ್ಯಾಂಗೋವರ್ ಈ ಪಾಟಿ ಮುಖದಲ್ಲಿ ಕಾಣುತ್ತಿದೆ ಎಂದು ಗಂಡನ ಕೇಳಿದಾಗ ಎಂಥದೂ ಇಲ್ಲ, ನಾನು ಆಲ್ವೇಸ್ ಫೈನ್. ಎಲ್ಲಿ ಸೌಂಡ್ ಬಾಕ್ಸ್ ಕಾಣಿಸುತ್ತಿಲ್ಲ ಎಂದಳು. ಇಲ್ಲೇ ಎಲ್ಲೋ ಹೊರಗಡೆ ಇರಬೇಕು, ಈಗಷ್ಟೇ ಕ್ಷಮಿಕಾ ಎತ್ತಿಕೊಂಡು ಹೋದಳು ಎಂದಾಗ ಸರಿ ಎಂದು ಹೋಗಿ ಫ್ರೆಶ್ ಅಪ್ ಆಗಿ ಬಂದಳು ಧ್ವನಿ. ಆಕಾಶ್ ಹೆಂಡತಿ ರಕ್ಷಾ ಬಂದಳು ಅಕ್ಕ ಎಂದು ಧ್ವನಿಯನ್ನು ಹುಡುಕಿ. ಮದುವೆಯಾಗಿ 4 ವರ್ಷವಾಯಿತು ಅವರಿಗೆ. 9 ತಿಂಗಳ ಪುಟ್ಟ ಕಂದಮ್ಮ.
ಹೇಳು ರಕ್ಷಾ, ಏನಾಯಿತು ಎಂದಾಗ, ಈ ಆಕಾಶ್ಗೆ ಕಿತಾಪತಿ ಮಾಡಿಲ್ಲ ಅಂದರೆ ದಿನ ಕಳೆಯುವುದಿಲ್ಲ. ಒಂದು ನಿಮಿಷ ಇವಳನ್ನು ಎತ್ತಿಕೊಳ್ಳಿ ಅಕ್ಕ ಎಂದಳು. ಟೆರೆಸ್ ಮೇಲೆ ನಿಂತು ಕಾಗೆ ಕಿರಿಚುವ ಹಾಗೆ ಕಿರಿಚುತ್ತಿದ್ದಾನೆ. ಮಾವ ನೋಡಿದರೆ ಸುಮ್ಮನೆ ಭೂತ ಬಿಡಿಸುತ್ತಾರೆ. ಹೋಗಿ ಬರ್ತೀನಿ ಎನ್ನುತ್ತಾ ಮಗುವನ್ನು ಅವಳ ಕೈಗೆ ಕೊಟ್ಟಳು. ಸರಿ ಅನ್ನುತ್ತಾ ಧ್ವನಿ ಮಗುವನ್ನು ಎತ್ತಿಕೊಂಡು ತನ್ನ ಭಾಷೆಯಲ್ಲಿ ಮಾತನಾಡಿಸುತ್ತಿದ್ದಳು. ದೃಶ್ ಹಿಂದಿನಿಂದ ಬಂದು ತಬ್ಬಿಕೊಂಡು ನೋಡಿ, ಆಗಲೇ 6 ವರ್ಷ ಆಯಿತು ನಮ್ಮ ಮದುವೆಯಾಗಿ, ಈಗಲೂ ಹಾಗೆ ಇದ್ದೀಯ ಸಂತೂರ್ ಮಮ್ಮಿ ಥರ ಎಂದಾಗ, ಓಹೋ ಹೌದಾ, ಕಮಾಂಡರ್ ಸಾಹೇಬರಿಗೆ ಅವಾಗವಾಗ ಈ ಥರ ಎಲ್ಲ ಫೀಲ್ ಆಗುತ್ತಾ ಎನ್ನುತ್ತಾ ಮಗುವನ್ನು ಆಡಿಸಿದಳು. ಕಿಲಕಿಲ ನಕ್ಕಿತು. ನಿಜಕ್ಕೂ ಸಮಯ ಯಾಕೆ ಇಷ್ಟು ಬೇಗ ಸರಿದು ಹೋಗುತ್ತದೆ? ಇನ್ನು ಮೊನ್ನೆ ಮೊನ್ನೆ ನಿನ್ನನ್ನು ಗುಡ್ಡದಲ್ಲಿ ನೋಡಿದ ನೆನಪು. ಮದುವೆಯಾಗಿ 6 ವರ್ಷ, ಈಗ ನೋಡಿದರೆ 2 ವರ್ಷದ ಮಗುವಿನ ಅಪ್ಪ. ಅಬ್ಬಬ್ಬ, ಆದರೂ ಇವತ್ತಿಗೂ ನೀನು ಕೊಟ್ಟ ಕಾಟ ಮರೆಯಲು ಸಾಧ್ಯವೇ ಎಂದ ದೃಶ್. ನಾನೇನು ಕಾಟ ಕೊಟ್ಟೆ ಮಿಸ್ಟರ್ ದೃಶ್? ಈಗಲೂ ನಿನ್ನನ್ನು ನೋಡುತ್ತಿದ್ದರೆ ನನ್ನ ಮಗಳಿಗೆ ಇನ್ನೊಬ್ಬ ತಮ್ಮ ತಂಗಿ ಕೊಡಬೇಕು ಅನಿಸುತ್ತಿದೆ. ಆದರೆ ಏನು ಮಾಡಲಿ, ನಿನ್ನ ಬಸುರಿ ಬಯಕೆಗಳು ಈಗಲೂ ನೆನೆಸಿಕೊಂಡರೆ ನನಗೆ ಭಯ ಬೀಳಿಸುತ್ತದೆ ಕಣೆ ಎಂದಾಗ, ಅದು ನನ್ನ ಬಯಕೆಯಲ್ಲ, ಹೊಟ್ಟೆಯಲ್ಲಿರುವ ಮಗು ಆ ರೀತಿ ಫೀಲ್ ಮಾಡುವಂತೆ ಮಾಡುತ್ತದೆ. ನಾನೇನು ಅಷ್ಟೊಂದು ಕಷ್ಟ ಕೊಟ್ಟಿಲ್ಲ, ಸುಮ್ಮನಿರು. ಈಗ ನಿನ್ನ ಮತ್ತೆ ಆ ಮರಿ ರಾಕ್ಷಸಿಯನ್ನು ಹಿಡಿಯುವುದರಲ್ಲಿ ಸಾಕಾಗಿ ಹೋಗಿರುತ್ತದೆ ಎಂದಾಗ, ಮಧ್ಯರಾತ್ರಿಗೆ ಎಬ್ಬಿಸಿ ಬಿಸಿ ಬಿಸಿ ಬಜ್ಜಿ ತಿನ್ನಬೇಕು ಎಂದು ಅದು ನನ್ನ ಕೈಲೇ ಮಾಡಿಸಿಕೊಂಡು ಎಂದು ಕಾಟ ಕೊಟ್ಟೆ. ನಿನ್ನ ಕೆಲಸಕ್ಕೆ ರಜೆ ತೆಗೆದುಕೊಂಡಿದ್ದರೂ ಕುಶಾಲನಗರಕ್ಕೆ ಹೋಗಬೇಕು ಎಂದು ಹಠ ಮಾಡಿ ಅಲ್ಲೇ ಸೀಮಂತ ಮಾಡಿಸಿಕೊಂಡೆ. ದಿನ ರಾತ್ರಿಯಾದರೆ ಮಲಗಿದ್ದವನನ್ನು ಎಬ್ಬಿಸಿ ಏನಾದರೂ ಕಾಟ ಕೊಡುತ್ತಿದ್ದೆ. ಹೆಚ್ಚು ಮಾತಾಡಿದರೆ ಗೊತ್ತಲ್ಲ, ಅದೇ ಕೆನ್ನೆಗೆ ತಿವಿತಾ ಗ್ಯಾರಂಟಿ. ಮಳೆಯಲ್ಲಿ ನೆನೆಯಬೇಕು ಅನಿಸ್ತಿದೆ ದೃಶ್ ಎನ್ನುತ್ತಾ 7 ತಿಂಗಳಲ್ಲಿ ಮಧ್ಯರಾತ್ರಿ ಎದ್ದು ಅಳುತ್ತಾ ನೀನು ಕುಳಿತಿದ್ದಾಗ ದೇವರೇ ಯಾಕಾದರೂ ಈ ಹುಡುಗಿಯನ್ನು ಕಟ್ಟಿಕೊಂಡೆ ಅನ್ನುವಷ್ಟು ರೋಸಿ ಹೋಗಿತ್ತು. ನಿಜ, LKG ಮಗು ಥರ ನೀನು ಅವತ್ತು ಆಡಿದ್ದು ನಾನೇನು ಮರೆತಿಲ್ಲ ತಾಯಿ. 9 ತಿಂಗಳಲ್ಲಿ ಬೇಡ ಬೇಡ ಎಂದು ಹಠ ಮಾಡಿ ಗುಡ್ಡ ಹತ್ತಿದ್ದು, ಕೊನೆಗೆ ಎತ್ತಲು ಇಲ್ಲದೆ ಬರಬೇಕಾದರೆ ನಿನಗೆ ಲೇಬರ್ ಶುರುವಾಗಿದ್ದು ಎಲ್ಲ ನಾನು ಇಂದು ಮರೆತಿಲ್ಲ. 2 ವರ್ಷದ ಹಿಂದೆ ನೀನು ಕೊಟ್ಟ ಕಾಟ ಅಷ್ಟಿಷ್ಟ. ಹೇಗೋ ನನ್ನ ಮಗಳನ್ನು ನಿನ್ನನ್ನು ಉಳಿಸಿಕೊಂಡು ನಿಟ್ಟುಸಿರು ಬಿಡುವುದರೊಳಗೆ ಸಾಕಾಗಿತ್ತು. ಮೂರೇ ಮೂರು ತಿಂಗಳು ಮಲೆನಾಡಿನಲ್ಲಿ ಬಾಣಂತನ ಮಾಡಿಸಿಕೊಳ್ಳಲು ಹೋಗಿ ದಿನವೂ ಸುರಿಯುತ್ತಿದ್ದ ಕಣ್ಣೀರು ನೋಡಲಾಗದೆ ಇಲ್ಲಿಗೆ ಇವರೆಲ್ಲರ ಕೈಯಲ್ಲಿ ನಿನ್ನನ್ನು ಬಿಟ್ಟಿರಲು ಆಗುತ್ತಿಲ್ಲ ಎಂದು ನನ್ನ ಮೇಲೆ ಸುಳ್ಳು ಹಾಕಿಕೊಂಡು ಇಲ್ಲಿಗೆ ಕರ್ಕೊಂಡು ಬಂದೆ. ಒಟ್ಟಿನಲ್ಲಿ ನಿನ್ನನ್ನು ಎಳೆ ಮಗು ಸಂಭಾಳಿಸಿದಕ್ಕಿಂತ ಜಾಸ್ತಿ ಇನ್ನೂ ತಿಂದರೆ ಧ್ವನಿ ಹೌದಲ್ಲವಾ? ಒಟ್ಟಿನಲ್ಲಿ ಕೆಲವೊಮ್ಮೆ ಕಾಟ ಕೊಟ್ಟಿದ್ದೇನೆ ಎಂದುಕೊಂಡಳು. ಲವ್ you ಎನ್ನುತ್ತಾ ತುಟಿಯ ಮೇಲೆ ಒಂದು ಪುಟ್ಟ ಮುತ್ತನ್ನು ಇಟ್ಟ. ದೃಶ್ ಕೈಲಿ ಮಗುವಿದೆ, ಏನಿದು ನಿನ್ನಾಟ ಎಂದಳು. ಅಯ್ಯೋ ಹೋಗಿ ನಮ್ಮ ಮಗಳ ಮುಂದೆ ರೊಮ್ಯಾನ್ಸ್ ಮಾಡಿದರೂ ಅವಳಿಗೆ ಗೊತ್ತಾಗುವ ವಯಸ್ಸು ಅಲ್ಲ, ಇವಳು ಪಾಪ 9 ತಿಂಗಳ ಕಂದ ಅಲ್ಲವ ಬಿಡೆ ಎನ್ನುತ್ತಾ ಮಗುವನ್ನು ಕೈಗೆ ತೆಗೆದುಕೊಂಡ. ನೋಡು, ಈಗಲೂ ನೀನು ಈ ರೀತಿಯೆಲ್ಲ ಕಾಟ ಕೊಡುವುದಿಲ್ಲ ಅಂದರೆ ನಾನು ಮತ್ತೆ ಅಪ್ಪ ಆಗುವುದಕ್ಕೆ ರೆಡಿ ಎಂದಾಗ ಧ್ವನಿ ಕೆನ್ನೆಗೆ ತಿವಿದಳು. ಆಸೆ ನೋಡು ಎನ್ನುತ್ತಾ ನಾಚಿಕೊಂಡು ತಿರುಗಿ ನಿಂತು ಬಿಟ್ಟಳು. ಹೊರಗಿನಿಂದ ಜೋರಾಗಿ ಶಬ್ದವಾಗುತ್ತಿತ್ತು, ಯಾರೋ ಅಳುತ್ತಿದ್ದಂತೆ. ಅಯ್ಯೋ, ಮಾತಿಗೆ ಅಂದೆ, ಅಷ್ಟಕ್ಕೆ ಯಾಕೆ ಅಳುತ್ತಾ ಇದ್ದೀಯಾ ಎಂದ ದೃಶ್. ಅಯ್ಯೋ, ನಾನು ಅಳ್ತಿಲ್ಲ, ಸೌಂಡ್ ಹೊರಗಿಂದ ಬರ್ತಾ ಇರೋದು, ಬಾ ನೋಡೋಣ ಎನ್ನುತ್ತಾ ಮಗುವನ್ನು ಎತ್ತಿಕೊಂಡು ಹೊರಗಡೆ ಬಂದರು. ಹಾಲ್ನಲ್ಲಿ ಕುಳಿತಿದ್ದ ಇಬ್ಬರು ಪುಟಾಣಿಗಳು ಅದೇನು ಜಗಳವಾಡಿದ್ದರೂ ಗೊತ್ತಿಲ್ಲ. ಒಬ್ಬ ಜೋರಾಗಿ ಅಳಲು ಶುರುವಿಟ್ಟ. ಆದರೆ ಅಲ್ಲಿಗೆ ಬಂದ ಮೌರ್ಯ ಆಡುತ್ತಿದ್ದ ಹುಡುಗನನ್ನು ಎತ್ತಿಕೊಂಡರೆ ಎದುರುಗಡೆ ಬಂದ ಕ್ಷಮಿಕ ಪುಟ್ಟ ರಾಜಕುಮಾರಿಯನ್ನು ಎತ್ತಿಕೊಂಡಳು. ಮನೆಯವರೆಲ್ಲ ಇವರ ಗದ್ದಲಕ್ಕೆ ಸೇರಿಯಾಗಿದ್ದರು. ಯಾಕೋ ಯಾಕೋ ನಿಮ್ಮ ಅಮ್ಮನ ಥರ ಗಂಟಲು ಹರಿದು ಹೋಗುವ ಹಾಗೆ ಅಳುತ್ತಾ ಇದ್ದೀಯಾ ಎನ್ನುತ್ತಾ 3.5 ವರ್ಷದ ಮಗನಾದ ಚಿರಾಗ್ನನ್ನು ಕೇಳಿದರೆ ಆ ಕಂದ ಎದುರುಗಡೆ ಅಮ್ಮ ಎತ್ತಿಕೊಂಡಿದ್ದ ಪುಟ್ಟ ರಾಜಕುಮಾರಿಯ ಕಡೆ ಕೈ ತೋರಿಸಿತು. ಧ್ವನಿ ಬಂದವಳೇ, ಏನೇ ಮಾಡಿದೆ ಮರಿ ರಾಕ್ಷಸಿ, ಆ ಹುಡುಗನನ್ನೇ ಅಳಿಸಿದ್ದೀಯ, ಇಷ್ಟಿದ್ದು ಅಂದರೆ ಏನೋ ಮಾಡಿರುತ್ತೀಯ, ದೃಶ್ ಬಾಯಲ್ಲಿ ನಿನ್ನ ಮಗಳನ್ನು ಕೇಳು ಎನ್ನುತ್ತಾ ಹೇಳಿದರೆ ತಂಗಿಯ ಮಡಿಲಲ್ಲಿದ್ದ ಮಗಳನ್ನು ಏನಾಯ್ತಮ್ಮ ಎಂದು ಕೇಳಿದ. ಅಯ್ಯೋ, ಮಗುನ ಎದುರಿಸಬೇಡಿ ನೀವು ಎನ್ನುತ್ತಾ ಕ್ಷಮಿಕ ಮಗುವನ್ನು ಮುದ್ದು ಮಾಡಿದಳು. ಹಾ, ಸುಮ್ಮನಿರಿ ನೀವೆಲ್ಲ. ಚಿರಾಗ್, ಏನಾಯ್ತು ಕಂದ ಎಂದು ಆ ಪುಟ್ಟ ಪೋರನನ್ನು ಕೇಳಿದಳು ಧ್ವನಿ. ಅತ್ತೆ, ಏನು ಗೊತ್ತಾ, ನಾನು ಇವತ್ತು ಬೆಳಗ್ಗೆ ಪಪ್ಪ ಮಮ್ಮಂಗೆ ಸಾರಿ ಅಂದು ಲವ್ you ಅಂತ ಹೇಳಿ ಪುತ್ತು ಕೊಟ್ಟಿದ್ದು ನೋಡಿದೆ. ನಮ್ಮ ನಗುತ್ತಾ ಅಪ್ಪಂಗೆ ಹಂಗೆ ಮುತ್ತು ಕೊಟ್ಟು ಕೆನ್ನೆಗೆ. ನಾನು ಇವಳ ಗೊಂಬೆ ಕಿತ್ತುಕೊಂಡಿದ್ದೆ, ಅದಕ್ಕೆ ಅವಳು ಅಳುವಾಗ ಬೆಳಗ್ಗೆ ಪಪ್ಪ ಮಾಡಿದ ಹಾಗೆ ಕೆನ್ನೆಗೆ ಪುತ್ತು ಕೊಟ್ಟು ಲವ್ you ಸಿಹಿ ಅಂದೆ, ಇವಳು ಕೆನ್ನೆಗೆ ಹಿಂಗೆ ಮಾಡಿದಳು ಎನ್ನುತ್ತಾ ಅವರಪ್ಪನ ಕೆನ್ನೆಗೆ ಮಗು ತಿವಿದು ತೋರಿಸಿತು. ಯಾಕೆ ಕೊಬ್ಬ ಎನ್ನುತ್ತಾ ಮಗುವನ್ನು ತರಾಟೆಗೆ ತೆಗೆದುಕೊಂಡಳು ಧ್ವನಿ. ಪಪ್ಪ ಎನ್ನುತ್ತಾ 2 ವರ್ಷದ ಮಗಳು ಪದಗಳನ್ನು ಜೋಡಿಸಿ ಚರಾಗ್ ಸಿಹಿಗೆ ಲವ್ you ಎನ್ನುತ್ತಾ ಅಪ್ಪನಂತೆ ಅರ್ಧಂಬರ್ಧ ಇಂಗ್ಲಿಷ್ ಮಾತನಾಡಿದಾಗ ಮೌರ್ಯ, ಅಪ್ಪ ಗೆಳೆಯ, ಏನೋ ಇದು ನಿನ್ನ ಮಗಳು? DNA test ಇಲ್ಲದೆ ನಿಮ್ಮಿಬ್ಬರ ಮಗಳು ಅಂತ ಹೇಳಬಹುದು. ಅತ್ತಿಗೆ ಥರ ತಿವಿತಾಳೆ, ನಿನ್ನ ತರಹ ಅರ್ಧಂಬರ್ಧ ಇಂಗ್ಲಿಷ್ ಮಾತಾಡ್ತಾಳೆ, ಮಾಸ್ಟರ್ ಪೀಸ್ ಎಂದಾಗ ಸಾಕು ಸುಮ್ಮನೆ ಇರಪ್ಪ, ನಿನ್ನ ಮಗರಾಯ ನಿನ್ನ ಮರ್ಯಾದೆ ತೆಗೆದಿದ್ದು ಸಾಲದ ಎಂದಾಗ ಹೌದಲ್ಲವ ಎಂದುಕೊಂಡ.
ಧ್ವನಿ, ಹಾಗೆಲ್ಲ ಮಾಡಬಾರ್ದು ಸಿಹಿ. ಚಿರು ನಿನ್ನ ಬೆಸ್ಟ್ ಫ್ರೆಂಡ್ ತಾನೆ? ಅವನ ಟಾಯ್ಸ್ ನಿನಗೆ ತಂದು ಕೊಡುತ್ತಾನೆ ಅಲ್ಲವಾ? ಸಾರಿ ಕೇಳು ಅಂದಾಗ ಅಪ್ಪನ ಮುಖ ನೋಡಿ ಮೊದಲೇ ಅಮ್ಮನಂತೆ ಸೋಲದ ಬುದ್ಧಿ. ಏನು ಅಪ್ಪನ ಮುಖ ನೋಡಿದರೆ ಬಿಟ್ಟು ಬಿಡ್ತೀನಾ, ಕೇಳು ಸಾರಿ ಅಂದಾಗ ಚಾರಿ ಚಿರು ಎಂದಳು ಮೂತಿ ಉಬ್ಬಿಸಿ. ಅಪ್ಪನ ತೊಡೆಯಿಂದ ಎದ್ದ ಚಿರು ಮತ್ತೆ ಲವ್ you ಸಿಹಿ ಎನ್ನುತ್ತಾ ಕೆನ್ನೆಗೆ ಮುತ್ತು ಕೊಟ್ಟು ಓಡಿ ಹೋದ. ಮತ್ತೆ ಶುರುವಾಗಿತ್ತು ಶಬ್ದ ಮಾಲಿನ್ಯ. ಮರಿ ರಾಕ್ಷಸ ಅಳಲು ಶುರು ಮಾಡಿದಳು. ಅಷ್ಟರಲ್ಲಿ ಬಂದ ಆಕಾಶ್ ಮತ್ತು ರಕ್ಷಾ ಅವಳನ್ನೆತ್ತಿಕೊಂಡು ಸಮಾಧಾನ ಮಾಡಿದರು. ಈಗಲೇ ಹೇಳ್ತಾ ಇದ್ದೇನೆ, ಅವಳನ್ನು ಮುದ್ದಿಸಬೇಡಿ, ನೋಡಿ ಎಷ್ಟು ಹಠ ಮಾಡುತ್ತಾಳೆ ಎನ್ನುತ್ತಾ ಧ್ವನಿ ಹೇಳಿದಳು. ಎಲ್ಲರೂ ಮಕ್ಕಳು ಮಾಡಿದ ಆ ಪುಟ್ಟ ಸನ್ನಿವೇಶವನ್ನು ನೆನೆಸಿಕೊಂಡು ತಮ್ಮ ಪ್ರೀತಿಯ ದಿನಗಳಿಗೆ ಜಾರಿದರು. ಅವು ಎಂದೆಂದಿಗೂ ಅಮರ ಎನಿಸಿತು. ಹೌದು, ಎಲ್ಲ ಸರಿಹೋದ ಒಂದೇ ತಿಂಗಳಲ್ಲಿ ಆಕಾಶ್ ಮತ್ತು ರಕ್ಷಾ ಮದುವೆಯಾದರೆ ಅದೇ ಮಂಟಪದಲ್ಲಿ ಕ್ಷಮಿಕಾ ಮತ್ತು ಮೌರ್ಯ ಮದುವೆ ಕೂಡ ಮುಗಿದಿತ್ತು. ಓದು ಐಫೋರ್ಸ್ ಎಂದು ದೃಶ್ ದಂಪತಿಗಳು ಒಂದೆಡೆಯಾದರೆ ಆಕಾಶ್, ಶಮಿಕಾ, ಮೌರ್ಯ ಇನ್ನುಳಿದವರೆಲ್ಲ ಕದಂಬ ಕಂಪನಿ ಜೊತೆ ನೋಡಿಕೊಳ್ಳುತ್ತಿದ್ದರು. ಎಲ್ಲರಿಗೂ ಒಂದು ಪುಟ್ಟ ಸಂಸಾರ, ಒಬ್ಬೊಬ್ಬರು ಪುಟ್ಟ ಮಕ್ಕಳು. ಎಲ್ಲರಿಗಿಂತ ದೊಡ್ಡವನು ಚಿರಾಗ್, ಕ್ಷಮಿಕಾ ಮೌರ್ಯ ದಂಪತಿಗಳ ಮಗ. ಧ್ವನಿ ಮತ್ತು ದೃಶ್ಗೆ 2 ವರ್ಷದ ಹಿಂದೆ ಹುಟ್ಟಿದವಳು ಸಿಹಿ ಕದಂಬ. ಆಕಾಶ್ ದಂಪತಿಗಳಿಗೆ 9 ತಿಂಗಳ ಮಗು ಇಷ್ಟ. ವಂಶ ಬೆಳೆಯುತ್ತಾ ಹೋದರೆ ಪ್ರೀತಿ ಮಾತ್ರ ಅಂದಿನಿಂದ ಇಂದಿನವರೆಗೂ ಅದೇ ಪ್ರಮಾಣದಲ್ಲಿದೆ. ಅನುದಿನವೂ ಹೊಸ ಒಲವು, ಹೊಸ ದಿನ ಎಲ್ಲರ ಪಾಲಿಗೂ. ದೃಶ್ ಅಲ್ಲಿ ಏರ್ಫೋರ್ಸ್ ಅಕಾಡೆಮಿಕ್ ವಿಂಗ್ ಕಮಾಂಡರ್ ಆಗಿ ಕೆಲಸ ಮಾಡುತ್ತಿದ್ದಾನೆ. ಧ್ವನಿಯು ಉದ್ಯೋಗ ಮಾಡುತ್ತಿದ್ದಾಳೆ. ಇರದ ಸಮಯದಲ್ಲಿ ಮಗಳನ್ನು ನೋಡಿಕೊಳ್ಳಲು ಅಜ್ಜಿ ತಾತ ಎಂದು ತುಂಬ ಜನರಿದ್ದಾರೆ. ಅದ್ವಿಕಾ 3 ವರ್ಷವಾಯಿತು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಸೆಟಲ್ ಆಗಿ. ಅಲ್ಲಿ ಸೂರ್ಯ ಎನ್ನುವ ಬಿಸಿನೆಸ್ ಮ್ಯಾನನ್ನು ಮದುವೆಯಾಗಿದ್ದಾಳೆ. ಸೀಮಂತಕ್ಕಾಗಿ ಇನ್ನೇನು ಕೆಲವೇ ತಿಂಗಳಲ್ಲಿ ಮನೆಗೆ ಬರುವವಳಿದ್ದಳು. ಇತ್ತ ಚಾರಿತಾ ಮಕ್ಕಳಿಗೆ 7 ವರ್ಷ. ಅವಳನ್ನು ಆದಿತ್ಯನ ಮನೆ ತುಂಬಿಸಿಕೊಂಡಿದ್ದರು. ಎಲ್ಲರೂ ಬಲವಂತ ಮಾಡಿ ಎಷ್ಟು ದಿನ ಒಂಟಿ ಜೀವನ ನಡೆಸುತ್ತೀಯ, ಮಕ್ಕಳಿಗೆ ತಂದೆಯ ಪ್ರೀತಿ ಆಧಾರವಾಗಬೇಕು ಎಂದಾಗ ಮೊದಮೊದಲು ಒಪ್ಪಲಿಲ್ಲ. ಅನಂತರ ಎಲ್ಲರೂ ಒಪ್ಪಿಸಿದರು. ಸೌರವ್ ಸಂಪೂರ್ಣವಾಗಿ ಬದಲಾಗಿದ್ದ. ದೃಶ್ ಅವನ ಜೊತೆಗೆ ಚಾರಿತಾಳ ಮದುವೆ ನಿಶ್ಚಯ ಮಾಡಿದರೆ ಹೇಗೆ ಎಂದು ಎಲ್ಲರಿಗೂ ಕೇಳಿದ. ಮೊದಮೊದಲು ಅವರಿಬ್ಬರ ಒಪ್ಪಿಗೆ ಇರಲಿಲ್ಲ. ಅನಂತರ ಒಬ್ಬ ಒಳ್ಳೆಯ ಅಪ್ಪನಾಗಿ ಸೌರವ್ ಇರುವನು ಎಂದು ಭರವಸೆ ಬಂದಾಗ ಇವಳು ಒಪ್ಪಿ ಮದುವೆಯಾದಳು. ಈಗ ಅವರದು ಸುಖ ಸಂಸಾರ.
ಒಟ್ಟಿನಲ್ಲಿ ಎಲ್ಲವೂ ಶುಭಂ ಎನ್ನುವ ಮಟ್ಟಕ್ಕೆ ಬಂದು ನಿಂತಿದೆ. ಒಂದು ಸಂಜೆ ಮಳೆ ಬರುವ ಸಂಭವವಿತ್ತು. ಧ್ವನಿ ಮಗಳನ್ನು ಮಲಗಿಸಿ ಹಾಗೆ ಟೆರೆಸ್ ಏರಿ ಹಿಂದಿನ ದಿನಗಳನ್ನು ಮೆಲುಕು ಹಾಕುತ್ತಾ ಆಕಾಶ ದಿಟ್ಟಿಸಿ ನೋಡುತ್ತಿದ್ದಳು. ಹಿಂದಿನಿಂದ ಬಂದು ಬಳಸಿ ಗಲ್ಲ ಊರಿದ ಇನಿಯನ ಪರಿಯನ್ನು ಅವಳು ಖುಷಿಯಿಂದಲೇ ಸ್ವೀಕರಿಸಿದ್ದಾಳೆ. ದೃಶ್, I love you ಎಂದಳು. ಆಲ್ವೇಸ್ ಫಾರ್ you ಎನ್ನುತ್ತಾ ಕಳೆದು ಹೋಗಿದ್ದಾನೆ. ಜೋರಾಗಿ ಮಳೆ ಬರಲು ಶುರುವಾದರೂ ಇಬ್ಬರೂ ಕದಲಲಿಲ್ಲ. ಪ್ರತಿ ಬಾರಿ ಈ ಮಳೆ ಹನಿ ಒಂದು ರೀತಿ ವಿನೂತನ ನಮ್ಮ ಬಾಳಲ್ಲಿ ಅಲ್ಲವಾ? ನನ್ನ ನೋವು, ಹತಾಶೆ, ದುಃಖ, ಸಿಹಿ ಸಂಸಾರ ಎಲ್ಲದಕ್ಕೂ ಮುನ್ನುಡಿ ಬರೆಯಲು ಈ ವರುಣ ನನ್ನ ಜೊತೆಗೆ ಇದ್ದ. ಒಟ್ಟಿನಲ್ಲಿ ದೃಶ್ ಒಲವು ನಿರಂತರವಾಗಿರಬೇಕು ಅಲ್ಲವ ಮಿಸ್ಟರ್ ಕದಂಬ ಎಂದರೆ, ಹೌದು ಕಣೆ ನನ್ನ ಅರಸಿ ಎನ್ನುತ್ತಾ ಅವಳ ಹಣೆ ಚುಂಬಿಸಿದ. ಮಳೆಯೊಂದಿಗೆ ಮೀಯುತ್ತಾ ಮತ್ತೆ ಅವರ ಹೃದಯ ಗೀತೆ ಹಾಡಿದರು. ಶುಭಂ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.